ಎಂದು ಜೊತೆಯಲ್ಲಿ ಬರುವೆ, ನಿನ್ನ ನೆರಳಿನ ಹಾಗೆ ಇರುವೆ, ನೋವುಗಳು ನನಗಿರಲಿ ಹಾಯಾಗಿ ನೀನಿರು ಅಂತ ಬರುತ್ತೆ. ಅಂದರೆ ನಿನ್ನ ಜೀವನದಲ್ಲಿ ಎಲ್ಲನೂ ನಗ್ತಾನೆ ಇರು, ಅದು ಮಾಡ್ತಾ ಇರು, ನೀನು ನಕ್ಕೊಂಡು ಹೋಗ್ತಾ ಇರೋದು ನೋಡ್ತಾ ಇರ್ತೀನಿ, ಅದ್ರ ಮೇಲೆ ನಾನು ನಡ್ಕೊಂಡು ಬರ್ತಾ ಇರ್ತೀನಿ ಅಂತ ಹೇಳ್ತಾ ಇರ್ತಾರೆ. ಹಾಡು ತುಂಬ ಚೆನ್ನಾಗಿದೆ. ಸೊ ಈ ಹಾಡು ಸೂಪರ್ ಹಿಟ್ ಹಾಡಾಗೋಯ್ತು, ಎರಡು ಹಾಡು. ಆಮೇಲೆ ಇನ್ನೊಂದು 25 ವರ್ಷ ಸಿಲ್ವರ್ ಜೂಬ್ಲಿ, ಮನೇಲಿ ಎಲ್ಲರೂ ಒಂದಾಗ್ಬಿಟ್ಟಿದ್ದಾರೆ, ಈಗ ಮಕ್ಕಳುಗಳೆಲ್ಲ ಬಂದ್ಬಿಟ್ಟಿದ್ದಾರೆ. ಎಲ್ಲ ಹೇಗೆ ಅಂತೇಳಿದ್ರೆ ತಾಯಿಗೆ ಗೊತ್ತಾಗದೇ ಇರಲಿ ಅನ್ನೋ ಥರದಲ್ಲಿ ತಂದೆ ಪ್ಲೇ ಮಾಡಿಕೊಂಡು ಮಕ್ಕಳನ್ನೆಲ್ಲ ಸೇರಿಸ್ತಾನೆ. ಏನೋ ಮಹಾ ಅವರವರೇ ಬಂದಂಗೆ ಅಂತ ಪ್ರತಿಯೊಂದು ಕಡೆ ಹೋಗಿ ಅವನು ಕರ್ಕೊಂಬರ್ತಾನೆ ತಂದೆ. ಇನ್ನೇನು ಇವಳು ಭಾಳ ದಿವಸ ಇರಲ್ವಲ್ಲ ಅನ್ನೋಕ್ಕೋಸ್ಕರ, ತಾಯಿ ಮನಸ್ಸು ಸಂತೋಷ ಪಡಲಿ ಅನ್ನೋಕ್ಕೋಸ್ಕರ ಚದುರು ಹೋಗಿದ್ದ ಮಕ್ಕಳನ್ನೆಲ್ಲ ಕರ್ಕೊಂಬಂದು ಸೇರಿಸ್ತಾನೆ. ಸೇರಿಸಿದಾಗ ಆ ಲಕ್ಕಿ ಆ ದಿವಸ next day is silver jubilee of the wedding, 25 ವರ್ಷ ಆಗಿರುತ್ತೆ. ಆ ಸಮಯದಲ್ಲಿ ಮಕ್ಕಳು ಎಲ್ಲರೂ ಸೇರಿಕೊಂಡಿದ್ದೇನೆ, ಒಂದು ಹಾಡು ಬರುತ್ತೆ ಅದರಲ್ಲಿ, ಭಾಗ್ಯವಂತರು ನಾವೇ ಭಾಗ್ಯವಂತರು ಅಂತ ಹಾಡು ಬರುತ್ತೆ. ತಾಯಿ ಮಮತೆಯ ತಂದೆ ಪ್ರೀತಿಯ ನಾನನಲೇ ನೇನೆ ನಾನಲೇ, ಭಾಗ್ಯವಂತರು ನಾವೇ ಭಾಗ್ಯವಂತರು ಅಂತ ಭಾಳ ಮಜವಾಗಿ ಬರ್ತಾ ಇರುತ್ತೆ ಅದರಲ್ಲಿ. ಅದರಲ್ಲಿ ಅಣ್ಣ ಅವರು ವೇದನೆ ಹೇಳ್ಕೊತಾರೆ ಒಂದು ಸಾಂಗ್ ಲೈನಲ್ಲಿ, ಸೂಪರ್ ಆಗಿದೆ ಅದು. ಅದು ಮಕ್ಕಳಿಗೆಲ್ಲ ಸಂತೋಷವಾಗುತ್ತೆ. ಆ ಕೊನೆಯಲ್ಲಿ ಕರೆದು ತಾಯಿ ಅಂದರೆ ತಂದೆ ಇದು ಸಂಸಾರನ ಸರಿಯಾಗಿ ನಿಭಾಯಿಸಿದ್ದೀನಿ, ಲೆಕ್ಕಾಚಾರ ಸರಿ ಇಲ್ಲ ಸರಿ ಇಲ್ಲ ಅಂತ ನೀವು ಅವತ್ತು ಹೇಳ್ತಾ ಇದ್ದೀರಲ್ಲ, ನೋಡಿ ನಾನು ಲೆಕ್ಕಾಚಾರ ಸರಿಯಾಗಿದೆ ಅಂತ ಹೇಳಿದ್ದೇನೆ. ಸೊಸೆಯನ್ನು ಕರೆದು ನಾನು ಅದಕ್ಕೆ ದುಡ್ಡು ಕೊಟ್ಟಿದ್ನಲ್ಲ, ಇದು ಕೊಟ್ಟಿದ್ನಲ್ಲ, ಅದು ಲೆಕ್ಕ ಹೇಳು ಲೆಕ್ಕ ಹೇಳು ಅಂತ ಹೇಳಿದ್ರೆ ಆ ಲೆಕ್ಕ ಎಲ್ಲ ಹೇಳ್ತಾಳೆ. ಮೊದಲು ರಾಜ್ಕುಮಾರ್ ಕೇಳ್ತಾ ಇರ್ತಾರೆ, ಆ ಲೆಕ್ಕ ನೋಡಿದ್ರೆ ನನ್ನ ಲೆಕ್ಕ ಸರಿ ಇಲ್ಲ ಸರಿ ಇಲ್ಲ ಅಂತ ಹೇಳ್ತಿದ್ರಲ್ಲ, ಈಗ ನನ್ನ ಲೆಕ್ಕ ಸರಿಯಾಗಿದೆ ಅಂದರೆ ಪಾರ್ವತಿ ಯಾಕೆ ಮಾತಾಡ್ತಿದ್ದೀ, ಈ ವಿಷಯ ಯಾಕೆ ಈಗ ಮಾತಾಡ್ತಿದ್ಯಾ ಅಂತ ಹೇಳ್ತಾ ಇರ್ತಾರೆ. ಹೇಳ್ತಿರೋ ಹೊತ್ತಲ್ಲೇ ಮಾತಾಡಿ ಇಲ್ಲ ರೀ ಇಲ್ಲ ರೀ ಅಂತ ಹೇಳೋ ಅಷ್ಟರಲ್ಲಿ ಒಂಥರ ಕೆಮ್ಮು ಬಂದಂಗೆ ಆಗುತ್ತೆ. ಕೆಮ್ಮು ಬಂದು ಆಗ್ತಿದ್ದಂಗೆ ಗಂಡನ ಮೇಲೆ ಅವ್ರು ಇದನ್ನ ಭುಜದ ಮೇಲೆ ಮಲ್ಕೋತಾರೆ. ಕೆಮ್ಮು ಬಂದ್ಬಿಡುತ್ತೆ. ಕೆಮ್ಮು ಬಂದು ಬಂದು ಹಿಂಗೆ ಪಾರ್ವತಿ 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 ಅಂತ ಹಿಂಗೆ ನೋಡಿದ್ರೆ ಡ್ಯಾಂಗ್ ಅಂತ ಇಲ್ಲಿ ರಕ್ತ ಬಂದ್ಬಿಟ್ಟಿರುತ್ತೆ. ಇಲ್ಲೆಲ್ಲ ರಕ್ತ ಆಗ್ಬಿಟ್ರೆ ಶರ್ಟು. ಇದು ಭಾಳ ಚೆನ್ನಾಗಿದೆ. ಡಾಕ್ಟ್ರ್ ಕರಿ ಡಾಕ್ಟ್ರ್ ಕರಿ ಡಾಕ್ಟ್ರ್ ಕರಿ ಅಂತಾರೆ. ಡಾಕ್ಟ್ರ್ ಬೇಡ ಅಂದರೆ ನೀನು ನನ್ನ ಸ್ವಲ್ಪ ಮೇಲೆ ಕರ್ಕೊಂಡೋಗಿ ಅಂತಾರೆ ಬೆಡ್ರೂಮ್ಗೆ. ಅಲ್ಲಿ ಭಾಳ ಮಜಾ ಇದೆ.